ಇಷ್ಟೊಂದು ಹುಲ್ಲನ್ನು ಮುಗಿಸಿ ಕ್ಷಣಾರ್ಧದಲ್ಲಿ ಈ ಥರ ಮಾಡಿದ್ದೇವೆ ಅಂತಂದರೆ ನೀವು ನಂಬ್ತೀರಾ? ಹೌದು ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ಇದು ಕೇವಲ ಎರಡು ಮೂರು ಗಂಟೆಗಳಲ್ಲಿ ಮಾಡಿ ಮುಗಿಸಿದಂಥ ನಮ್ಮ ತೋಟದ ಕೆಲಸ. ನಾವೆಷ್ಟೇ ಬ್ಯುಸಿ ಇದ್ದರೂ ಕೂಡ ನಮ್ಮ ತೋಟದ ಕೆಲಸ ನಾವೇ ಸ್ವಂತ ಮಾಡುವುದು. ಬೇರೆಯವರನ್ನು ಕರೆಸಿ ಕೆಲಸ ಮಾಡಿಸುವುದು ತುಂಬ ಅಪರೂಪ, ಅಗತ್ಯ ಬಿದ್ದಾಗ ಮಾತ್ರ. ಯಾಕೆಂದರೆ ನಾವು ಬಹಳ ಹಿಂದಿನ ಕಾಲದಿಂದಲೇ ಕೃಷಿಕರು. ಇಂದಿನ ಆಧುನಿಕ ಕಾಲದಲ್ಲಿ ವಿದ್ಯಾಭ್ಯಾಸ ಇದ್ದು ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡಿಯೂ ಕೂಡ ಕೃಷಿ ಚಟುವಟಿಕೆಗಳನ್ನು ಮಾಡುವವರು ತುಂಬ ಅಪರೂಪ. ನಾವು ಮಾಡುವ ಕೆಲಸ ಸಣ್ಣದಾಗಲಿ ದೊಡ್ಡದಾಗಲಿ ಅದನ್ನು ನಾವು ನಿಯತ್ತಿಂದ ಮಾಡಬೇಕು. ಹಾಗೂ ನಾವು ಮಾಡುವ ಕೆಲಸಕ್ಕೆ ಯಾವತ್ತೂ ಸಂಕೋಚ ಪಡಬಾರ್ದು. ನೀವು ಕಷ್ಟಪಟ್ಟು ಬೆವರು ಸುರಿಸಿ ನೀವು ಗದ್ದೆಯಲ್ಲಿ ಅಥವಾ ತೋಟದಲ್ಲಿ ಕೆಲಸ ಮಾಡಿದರೆ ನಿಮಗೆ ಯಾವುದೇ ರೀತಿಯ ಜಿಮ್ನ ಅವಶ್ಯಕತೆ ಇರುವುದಿಲ್ಲ. ಕೆಲಸದ ಬಿಡುವಿನ ಸಮಯದಲ್ಲಿ ಹಾಗೂ ಸಂಜೆ ಹೊತ್ತಲ್ಲಿ ನಾನು ಕೂಡ ಕೆಲಸಕ್ಕೆ ಸೇರ್ತೇನೆ. ತೋಟ ಮಾತ್ರ ಅಲ್ಲದೆ ಹೋಗುವ ದಾರಿಯನ್ನು ಕೂಡ ನಾವು ಕ್ಲೀನ್ ಮಾಡ್ತೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.